ನಂದಾಯ್ತು, ಹುಡುಗಿಯದ್ದಾಗಿಲ್ಲ.
ಇದು ಅವನಿಗೆ ಒಬ್ರು ಗಿಫ್ಟ್ ಕೊಟ್ಟಿರುದು ಡ್ರೆಸ್ ನನ್ನ.
ದಪ್ಪಾಗಿದೆಯಾ?
ಇದು ನಂದು ಫೇವ್ರೆಟ್ ಫ್ರಾಕ್.
ಒಬ್ಬೊಬ್ರದ್ದು ಒಂದೊಂದು ಕೆಲಸ ಆಗ್ತಾ ಉಂಟು ಸಲಾಡಿಗೆ.
ಒಂದು ಫ್ರೂಟ್ ಸಲಾಡ್ ರೆಡಿ ಆಗಿದೆ.
ಇಲ್ಲ, ಸ್ವಲ್ಪ ಆದ್ರೂ ಇರ್ತದೆ. ಗುಣನಿಗೆ ಯಾರಿಷ್ಟ?
ಯಾರಿಷ್ಟ? ಅಮ್ಮ ಇಷ್ಟವಾ, ಅಪ್ಪ ಇಷ್ಟವಾ?
ಕೃಷ್ಣ, ಶುಭ ದಿನ ಎಲ್ರಿಗೂ. ನಮ್ದು ತಿಂಡಿ ಆಗ್ತಾ ಉಂಟು ಗೈಸ್. ತಿಂಡಿ ಎಲ್ಲರದು ಪ್ಲೇಟ್ ಖಾಲಿ ಆಯ್ತು. ನೋಡಿ, ಇವತ್ತು ಪಲಾವ್ ಮಾಡಿದ್ದು. ಕೃಷ್ಣ ಅಂದು ಮಾತ್ರ ಸ್ವಲ್ಪ ಉಳಿದಿದೆ ನನ್ಗೆ ತಿನ್ನಲಿಕ್ಕೆ. ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಇವತ್ತು ಬೇಗ ಬೇಗ ಕೆಲಸ ಮಾಡ್ಬೇಕು ಕೃಷ್ಣ, ಅಡಿಗೆ ಮಾಡ್ಬೇಕು. ಪಿಕ್ಚರ್ ಇಲ್ಲ ಇವತ್ತು, ನಾಳೆ.
ನಮಗೆ ಅಪರೂಪಕ್ಕೆ ಅತ್ತಿಕಾಯಿ ಅಂತ ಹೇಳ್ತಾರಲ್ಲ, ಅದು ಸಿಕ್ಕಿದೆ. ಅದನ್ನು ಅಪ್ಪ ನೋಡಿ ಚೆನ್ನಾಗಿ ಗುದ್ದಿ ಇಡ್ತಾ ಇದ್ದಾರೆ. ಇದನ್ನು ಕಟ್ ಮಾಡಿ ಕೂಡ ಹಾಕ್ಬೋದು ಅಥವಾ ಗುದ್ದಿ ಕೂಡ ಹಾಕ್ಬೋದು ಸಾಂಬಾರಿಗೆ. ಮಾತ್ರ ಇದರಲ್ಲಿ ಸಣ್ಣ ಸಣ್ಣ ಹುಳು ಇರ್ತದೆ ಕೆಲವುದರಲ್ಲಿ, ಕೆಲವು ಚೆನ್ನಾಗಿರುತ್ತೆ. ಇದನ್ನ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು ಒಂದು 2-3 ಸಲ. ಇದಕ್ಕೆ ಉಂಟಲ್ಲ ಹೆಸರು ಕಾಳು, ಕುಡು ಅಂತ ಹೇಳ್ತೇವಲ್ಲ, ಹೆಸರು ಕಾಳೆಲ್ಲ ಹುರುಳಿಕಾಳು ಹಾಕಿ ಮಾಡಿದರೆ ತುಂಬ ಟೇಸ್ಟಿ ಆಗ್ತದೆ. ಸುಕ್ಕ ಗಸಿ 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 ಕೂಡ ಮಾಡ್ತಾರೆ, ಸುಕ್ಕ ಕೂಡ ಮಾಡ್ತಾರೆ. ಇದನ್ನ ನಮಗೆ ಅವರು ಚೆನ್ನಮ್ಮಕ್ಕ ಅಂತ, ಯೋಗಿತಕ್ಕನ ಅತ್ತೆ, ನೀವು ನೋಡಿರ್ತೀರ ಕೆಲವು ವ್ಲಾಗಲ್ಲಿ, ಅವರು ತಂದು ಕೊಟ್ಟಿದ್ದರು ನಮಗೆ. ಯಾವಾಗಲೂ ಅವರೇ ತಂದು ಕೊಡೋದು, ವರ್ಷ ವರ್ಷ ಕೂಡ ತಂದು ಕೊಡ್ತಾರೆ. ನಾನೊಂದು ಸಲ ಬೇಡ ಅಂತ ಹೇಳಿದ್ದೆ, ತುಂಬ ತರಕಾರಿ ಎಲ್ಲ ಇತ್ತು, ಮತ್ತು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗೋದಿಲ್ಲ ಅಂತ ಹೇಳಿ ಮತ್ತು ಫ್ರಿಜ್ಜಲ್ಲಿಟ್ಟು ಇವತ್ತು ಮಾಡ್ತಾ ಇದ್ದೇನೆ. ಫ್ರೆಶ್ ಇತ್ತು ಮಾತ್ರ, ಗ್ರೀನ್ ಗ್ರೀನಾಗಿ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ನಾನು ಇಲ್ಲಿಗೆ ಬಂದಮೇಲೆ ಫಸ್ಟ್ ಟೈಮ್ ತಿಂದಿದ್ದೆ ಇದನ್ನು, ನೋಡಿದ್ದೆ, ಬಟ್ ಇದು ಸಾಂಬಾರೆಲ್ಲ ಮಾಡ್ತಾರಂತ ನಂಗೆ ಗೊತ್ತೇ ಇರಲಿಲ್ಲ. ಇದು ಸೆಕೆಂಡ್ ಟೈಮ್ ತಿಂತಾ ಇರೋದು, ಮಾಡ್ತಾ ಇರೋದು ಆಗ ತಿಂತಾ ಇರೋದು. ಇದನ್ನೊಂದು ಸಲ ಚೆನ್ನಾಗಿ ಬಿಸಿನೀರಲ್ಲಿ 2-3 ಸಲ ತೊಳೆದು ಆಮೇಲೆ ಇದನ್ನು ಬೇಯಲಿಕ್ಕೆ ಇಡಬೇಕು. ಹಾಗೆ ನಾನಿಲ್ಲಿ ಕುಡು ಉಂಟಲ್ಲ, ಹುರುಳಿಕಾಳು, ಅದನ್ನು ಕೂಡ ಸ್ವಲ್ಪ ಉಪ್ಪಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮಸಾಲೆಗೆ ಸ್ವಲ್ಪ ಚಿಕನ್ ಟೈಪ್ ಇದು, ಸ್ವಲ್ಪ ಮೆಣಸು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಂತೆ, ಹಾಗೆ ಕಾಳು ಮೆಣಸು, ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಹುರ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿ ಉಂಟಲ್ಲ ಗಸಿ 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 ಫ್ರೈ ಮಾಡಬೇಕಾಗ್ತದೆ. ಹಾಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಸಪ್ರೇಟಾಗಿ ಇಟ್ಟು ಸ್ವಲ್ಪ ಕಾಯಿ ಕೂಡ ಫ್ರೈ ಮಾಡ್ಕೊಳ್ಬೇಕು ಸಪ್ರೇಟಾಗಿ. ಅದಾದಮೇಲೆ ಒಂದು ಪಾತ್ರೆಗೆ ಮಾಮೂಲಿ ಥರ ನಾವು ಎಣ್ಣೆಯನ್ನು ಹಾಕಿ ಅದಕ್ಕೆ ಒಗ್ಗರಣೆಯನ್ನು ಕೊಡಬೇಕು. ಸಾಸಿವೆ, ಬೇವಿನ ಸೊಪ್ಪು, ಬೇಕಿದ್ದರೆ ಕೆಂಪು ಮೆಣಸು ಹಾಕ್ಕೊಳ್ಳಿ, ಈರುಳ್ಳಿ, ಟೊಮ್ಯಾಟೊ ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ನಾವು ಆಲ್ರೆಡಿ ಬಿಸಿನೀರಲ್ಲಿ ತೊಳೆದಿಟ್ಟಿರ್ತೇವಲ್ವ ಒಂದು ಎರಡು ಮೂರು ಸಲ ಹತ್ತಿಕಾಯಿ, ಅದನ್ನು ಕೂಡ ಹಾಕಬೇಕು ಇದಕ್ಕೆ. ಹಾಕಿ ಇದನ್ನು ಚಂದ ಬೇಯಿಸ್ಕೊಳ್ಬೇಕು. ನಾನು ಕೂಡ ಇದನ್ನು ತುಂಬ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಓಕೆ, ಇವಾಗ ಇದನ್ನು ಬೇಯಲಿಕ್ಕೆ ಹಾಕುವ. ಒಗ್ಗರಣೆ ಹಾಕಿದ್ವಲ್ಲ, ಅದಕ್ಕೆ ಹಾಕಿ ಇದನ್ನು ಬೇಯಿಸಿದರೆ ಆಯಿತು. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಆವಾಗ ಮಸಾಲೆ ರುಬ್ಕೊಳ್ಳುವಾಗ ಸ್ವಲ್ಪ ಹುಳಿ ಕೂಡ ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಅದಾದಮೇಲೆ ಇವಾಗ ಇದಕ್ಕೆ ಹಾಕೊಳ್ಳೋಣ ನಾವು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಕಾಯಿಯನ್ನು ನಾವು ರುಬ್ಕೊಳ್ಳುವಾಗ ಹಾಕಲಿಕ್ಕೆ ಇಲ್ಲ. ಇವಾಗ ಇದನ್ನ ಚೆನ್ನಾಗಿ ಹತ್ತಿಕಾಯಿ ಜೊತೆ ಮಿಕ್ಸ್ ಮಾಡ್ಕೊಳ್ಳುವ. ಮಿಕ್ಸ್ ಮಾಡಿಕೊಂಡು ಅದು ಅದರಲ್ಲೇ ಮಸಾಲೆ ಚೆನ್ನಾಗಿ ಬೇಯಬೇಕು ಹತ್ತಿಕಾಯಿ ಜೊತೆ. ಅದಾದಮೇಲೆ ನಾವು ಆವಾಗಲೇ ಕಾಯಿನ ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನ ಲಾಸ್ಟಿಗೆ ಹಾಕಲಿಕ್ಕೆ, ಆವಾಗ ಅದು ಚೆಂದ ಆಗ್ತದೆ. ನಿಮಗೆ ಗಸಿ ಗಸಿ ಬೇಕನ್ನುವವರು ಈ ಥರ ಪುಳಿ ಮುಂಚಿ ಕೂಡ ಮಾಡ್ಕೊಳ್ಬಹುದು, ಅಥವಾ ಕಾಯಿಯನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಆ ಥರ ಕೂಡ ಮಾಡ್ಕೊಳ್ಬಹುದು. ಬಟ್ ಈ ಥರ ಮಾಡೋದ್ರಿಂದ ಸ್ವಲ್ಪ ರುಚಿ ಜಾಸ್ತಿ ಅಂತ ನಾವು ಈ ಥರ ಮಾಡ್ತೇವೆ ಅಷ್ಟೇ. ಆಗ ಮಸಾಲೆ ಜೊತೆ ಚೆನ್ನಾಗಿ ಬೆಂದಿದೆ ಹತ್ತಿಕಾಯಿ. ಲಾಸ್ಟಿಗೆ ನಾನು ಇವಾಗ ಕಾಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಹುರಿದಿಟ್ಕೊಂಡಿದ್ವಲ್ಲ, ಅದೇ ಕಾಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟು ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಉಂಟು. ಹಾಗೆ ನನಗೆ ಮಧ್ಯದಲ್ಲಿ ಹೇಳಲಿಕ್ಕೆ ಮರ್ತೋಯ್ತು, ಹತ್ತಿಕಾಯಿ ಬೆಂದಾಗ ಉಂಟಲ್ಲ, ಹುರುಳಿಕಾಳು ಬೆಂದಿರೋದುಂಟಲ್ಲ, ಅದನ್ನು ಕೂಡ ಹಾಕ್ಕೊಳ್ಬೇಕು. ಆದಮೇಲೆ ನೀವು ಮಸಾಲೆನ ಹಾಕ್ಕೊಂಡ್ರೆ ಆಯಿತು. ಓಕೆ, ನೀವು ಒಂದ್ಸಲ ಟ್ರೈ ಮಾಡಿ.
ಆಯ್ತು, ಇನ್ನು ದೇವಸ್ಥಾನಕ್ಕೆ ಹೊರಡುದು. ಅಪ್ಪ ಎಷ್ಟು ಚಂದ ಐರನ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಎಲ್ಲರ ಡ್ರೆಸ್ಸಿಗೂ ಹಾಕಿ, ಎಲ್ಲರ ಡ್ರೆಸ್ಸಿಗೂ ಚಂದ ಮಾಡಿ ಐರನ್ ಹಾಕಿ ಕೊಟ್ಟಿದ್ದಾರೆ. ಅಪ್ಪ ಐರನ್ ಹಾಕುದ್ರಲ್ಲಿ ಎಕ್ಸ್ಪರ್ಟ್. ಇದಕ್ಕೆ ಮಾತ್ರ ಹಾಕಿಸ್ಲಿಲ್ಲ ನಾನು. ಫಸ್ಟ್ ಹೊರಟಿದ್ದು ಕೃಷ್ಣ ಅಲ್ಲ ಕೃಷ್ಣ? ಫಸ್ಟ್ ಹೊರಟಾಗಿದ್ದು ಇವತ್ತು ಕೃಷ್ಣ ಅಂದು. ಅವನು ಓಬಿರಾಯಂದು ಕಾಲದ ಪ್ಯಾಂಟ್ ಮತ್ತು ಶರ್ಟ್. ಇದು ಅವನಿಗೆ ಒಬ್ರು ಗಿಫ್ಟ್ ಕೊಟ್ಟಿರುದು ಡ್ರೆಸ್, ನನ್ನ ಸಬ್ಸ್ಕ್ರೈಬರ್ ಅಲ್ವಾ ಕೃಷ್ಣ? ಅವಾಗ ಅವನು ಸಣ್ಣ ಇದ್ದ, ಇವಾಗ ಸರಿ ಆಗ್ತದೆ. ಸೊ ಅವರುಂತಿಗೆ ಕೃಷ್ಣ, ಇದಕ್ಕೆ ಇನ್ನೊಂದುಂಟು, ಕೋಟ್ ಎಲ್ಲ ಉಂಟು. ಈ ತರ ಎಂತ ಎಂತ ಹೇಳ್ತಾರೆ, ಇಲ್ಲಿ ಈ ತರ ಮೂಲು ತಿಕ್ಕ ಉಂಟು, ಇಲ್ಲಿ ಸಿಕ್ಕಿಸ್ಲಿಕ್ಕೆ ಉಂಟು ಈ ತರ. ನೆಟೆ ಇಂಚ ಬಲ್ಲೆಡ್ ನೆಟೆ ಇಂಚ ತಿಕ್ಕಾಯರ ಉಂಡು, ಇಂಚ ಬತ್ತದ ಇಂಚಿಗ್ ಟೊಪ್ಪಿ ಪೂರ ಉಂಡು ಐಕ್. ಮುಡ್ಚಿತ್ತ ಮುಡ್ಚಿ ಅವು ರಿಸಪ್ ದೇವಸ್ಥಾನ ಪೂರ ಪೋನಾಗ ಅಂಚ ಪಾಡ್ರಲ್ಲಿ ಯಾನ್ ಪಿದಾಡ್ವೆ. ಹೊರಟಾಯ್ತು ನಮ್ದೆಲ್ಲ, ನಂದಾಯ್ತು, ಹುಡುಗಿಯರ್ದಾಗಿಲ್ಲ ಇನ್ನು. ನನ್ಗಿಂತ ಬೇಗ ಸ್ನಾನ ಮಾಡಿದ್ದಾರೆ ಇಬ್ರು, ಇನ್ನು ಹೊರಟಾಗಿಲ್ಲ. ಹನಿದು ಒಂದು ಡ್ರೆಸ್ ಹಾಕಿದ್ಲು, ಅದು ಸ್ವಲ್ಪ ಟೈಟ್ ಆಯ್ತು, ಈಗ ಬೇರೆ ಫ್ರಾಕ್ ಹಾಕೊಂಡು.
ಹ್ಮ್, ದಪ್ಪ ಆಗಿದೆಯಾ? ಇದು ದಪ್ಪ ಆಗಿದ್ದು. ಈಚೆ ಬಾ ಅಂತೆ ಅಮ್ಮ, ಫ್ರಾಕ್ ನೋಡುವ. ಇದು ಯಾವ್ದ್ರಲ್ಲಿ ತಗೊಂಡದ್ದ? ಅಜ್ಜಿಯೋದಲ್ಲಿಯ? ಆ ಅಜ್ಜಿಯೋದಲ್ಲಿಯ, ಮೀಶೋದಲ್ಲಿಯ? ಏಯ್, ಅಜ್ಜಿಯೋನ ಮೀಶೋನ? ಅಜ್ಜಿಯೋನ ಅಂತ. ಈಚೆ ಬಾ ಅಂತೆ. ಇದು ನಂದು ಫೇವ್ರೆಟ್ ಫ್ರಾಕ್. ನನಗೆ ಕೂಡ ಒಂದು ತಗೊಳ್ಬೇಕು ವೈಟ್ ಫ್ರಾಕ್.
ಕುಜಲು.
ಕುಜಾಲು ಬಿಡು, ಕುಜಾಲು.
ಇವತ್ತು ಕಡಿಶ್ವಾಲ್ಯ ಜಾತ್ರೆದು ಗೊನೆ ಮುಹೂರ್ತ. ಇನ್ನು 9 ತಾರೀಕಿಗೆ ಧ್ವಜಾರೋಹಣ ಕೂಡ ಇದೆ, ಕೊಡಿ ಏರುವುದು ಅಂತ ಹೇಳ್ತಾರಲ್ಲ, ಅದು ಕೂಡ ಇದೆ. ಅದಾದಮೇಲೆ ಜಾತ್ರೆ ಶುರುವಾಗತ್ತೆ. 21ರ ತನಕ ಇದೆ ಜಾತ್ರೆ. 16ರಿಂದ ಫಂಕ್ಷನ್, ಬಲಿ, ಆಮೇಲೆ ಬಟ್ಟಲು ಕಾಣಿಕೆ ಉತ್ಸವ ಎಲ್ಲ ಶುರುವಾಗುತ್ತೆ. 16ರಿಂದ 21ರ ತನಕ ಡೈಲಿ ಪ್ರೋಗ್ರಾಮ್ ಇರುತ್ತೆ ನೈಟು. ನಾವು ದೇವಸ್ಥಾನದ ಒಳಗೆಲ್ಲ ಹೋಗಿ ಬಂದು ಊಟಕ್ಕೆ ಅಂತ ಬಂದ್ವಿ. ಅಷ್ಟೊತ್ತಿಗೆ ಒಂದು ಪಾಪು ನೋಡಿ ಎಷ್ಟು ಕ್ಯೂಟ್ ಉಂಟು ಅಂತ, ತುಂಬ ಕ್ಯೂಟ್ ಇದ್ಲು. ನಾನು ದೇವಸ್ಥಾನದ ಒಳಗಡೆ ಒಮ್ಮೆ ಎತ್ಕೊಂಡೆ ಕೂಡ, ಖುಷಿ ಆಯಿತು ನನಗೆ. ಹೆಣ್ಮಕ್ಳಂದರೆ ತುಂಬ ಇಷ್ಟ. ನಾನು ತುಂಬ ವ್ಲಾಗಲ್ಲಿ ಹೇಳಿದ್ದೇನೆ ನಿಮಗೆ. ಅದರಲ್ಲೂ ಸಣ್ಣ ಸಣ್ಣ ಹೆಣ್ಮಕ್ಳು ನೋಡಲಿಕ್ಕೆ ಎಷ್ಟು ಮುದ್ದು ಮುದ್ದು ಇರ್ತವೆ ಅಲ್ಲ, ತುಂಬ ಕ್ಯೂಟ್ ಇರುತ್ತೆ. ಪಾಪ ಅಂತೂ ತುಂಬ ಅಂದರೆ ತುಂಬ ಮುದ್ದಾಗಿತ್ತು. ಎಷ್ಟು ದೃಷ್ಟಿಯಾಗಿದೆಯೋ ಏನೋ. ನಾವು ಊಟ ಕೂತ್ಕೊಂಡ ಟೇಬಲ್ ಹತ್ರವೇ ಕೂತ್ಕೊಂಡಿದ್ಲು. ಹನಿ ಮಾತಾಡ್ತಾ ಇದ್ರು ಅವಳ ಹತ್ರ. ಅದಕ್ಕೆ ಕೃಷ್ಣ ಹತ್ರ ಹೇಳ್ತಾ ಇದ್ದೆ, ಮನೆಗೆ ಕರ್ಕೊಂಡು ಹೋಗೋಣವಾ ಅಂತ. ಅವನಿಗೂ ಮಕ್ಕಳಂದರೆ ಇಷ್ಟ ಆಯಿತು, ಕರ್ಕೊಂಡು ಹೋಗುವ ಅಂತ ಹೇಳ್ತಾ ಇದ್ದ.
ನಂಜಲಿ ನಂಜಲ್ ಕೃಷ್ಣ, ನಂಜಲ್ ಕೃಷ್ಣ.
ಇಂಚ ಮಂಚ.
ಎಲ್ಲ ಮಾಡಿ ವೇಟಿಂಗ್ ಗಾಡಿಗೆ ಗಾಡಿಗೆಲ್ಲ ಇವಳ ಅಪ್ಪನಿಗೆ. ಕೃಷ್ಣ ಹೋಗಿ ಅಲ್ಲಿ ಕೂತ್ಕೊಂಡಿದ್ದಾನೆ ಒಳಗಡೆ. ಅಲ್ಲಿ ಫ್ಯಾನ್ ಉಂಟು ಸುಜಾತನೊಟ್ಟಿಗೆ. ಆಫೀಸ್ ಒಳಗಡೆ, ಆಫೀಸಿನ ಒಳಗೆ ಕೂತ್ಕೊಂಡಿದ್ದಾನೆ ನೋಡಿ. ಅವು ಅಲ್ಲಿದ್ದಾನೆ. ಅದರ ಒಳಗಡೆ ಇದುಂಟು, ಫ್ಯಾನ್ ಎಲ್ಲ. ಎಲ್ಲಿದ್ದಾನೆ ಕಾಣ್ತಾ ಇಲ್ಲ. ಅಲ್ತು ತೂವೊಂದಿಲ್ಲ ಕಲ್ವಿ. ಕೃಷ್ಣನನ್ನು ನೋಡಿ ಗುಣನ ತಲೆಗೆಲ್ಲ ಹೂ ಹಾಕಿಟ್ಟಿದ್ದಾನೆ ಪಾಪ. ಇದಕ್ಕೆ ನೀನು ಅವಳನ್ನು ಕೂತ್ಕೋ ಕೂತ್ಕೋ ಅಂತ ಹೇಳಿದ್ದೇನಲ್ಲ. ನನ್ನ ತಲೆಯಲ್ಲಿ, ಅಮ್ಮ ನಿಮ್ಮ ತಲೆಯಲ್ಲಿ ಅಂತ ನೋಡೋದ, ನನ್ನ ತಲೆಯಲ್ಲಿ ಅಂತ ಇರಲಿಲ್ಲ. ಮತ್ತೆ ನೋಡುವಾಗ ಗುಣನ ತಲೆಯಲ್ಲಿ. ಗುಣ ಇವತ್ತು ಹೋಗುವ ಅವಳು ಇವತ್ತು ಕೂತ್ಕೊಳಿಸಿದ ಅವಳನ್ನು, ಕೂತ್ಕೋ ನಾಳೆ ಹೋಗು ಅಂತ. ಅವರಿಗೆ ಸ್ಕೂಲ್ಗೆಲ್ಲ ಹೋಗ್ಬೇಕಂತ ಇಲ್ಲ, ಎಕ್ಸಾಮ್ ಎಲ್ಲ ಆಯ್ತು. ಅವಳು ಹೋಗ್ತಾನೆ ಅಂತಿದ್ಲು. ಮತ್ತೆ ಅವಳ ಅಮ್ಮನಿಗೆ ಫೋನ್ ಮಾಡಿರ್ತೀನಿ, ಅಪ್ಪನಿಗೆ ಫೋನ್ ಮಾಡ್ಬೇಕು. ಅಜ್ಜ ಪಾಡೋರ್ಚಿ ಕೃಷ್ಣ ಕೃಷ್ಣ ಅವಳನ್ನು ಹೋಗ್ಬೇಡ ಹೋಗ್ಬೇಡ ಅಂತ ಕೂತ್ಕೊಳಿಸ್ತಾ ಇದ್ದಾನೆ. ಅದ್ರನ್ನು.
ಶುಭ ಸಂಜೆ ಎಲ್ರಿಗೂ. ಇವಾಗ ನಾವು ಕಸ್ಟರ್ಡ್ ಮಾಡ್ತಾ ಇದ್ದೀವಿ. ಅಂದ್ರೆ ಕಸ್ಟರ್ಡ್ ಪೌಡರ್ ತಂದಿದ್ದಾರೆ. ಅದರಿಂದ ಫ್ರೂಟ್ಸ್ ಎಲ್ಲ ಹಾಕಿ, ಎಂತ ಹೇಳ್ತಾರೆ ಅದಕ್ಕೆ? Fruits custard.
Fruit salad.
Fruit salad custard. So first time ಮಾಡ್ತಾ ಇರೋದು ಗೈಸ್, ಹೇಗೆ ಆಗ್ತದೆ?
ಅಬ್ಬಾ, ಯಾ ಗೋಪಿ.
ಇವಳು ವಿಡಿಯೋ ಮಾಡ್ತಿದ್ದಾಳೆ. ಇವಳು ವಿಡಿಯೋ ಮಾಡ್ತಾ ಇದ್ದಾಳೆ. ಅರ್ಧದಲ್ಲಿ ಹೀಗೆ ಮತ್ತೆ ಯಾರು ಮಾಡುದು? ಫಸ್ಟ್ ಟೈಮ್ ಮಾಡ್ತೇವೆ, ಹೇಗಾಗ್ತದೆ ಗುಣ ಕೂಡ ಇಲ್ಲ. ಹೇಗಾದ್ರೂ.
ನಾನಿಲ್ಲಿ ಮೊದಲಿಗೆ ಇಲ್ಲಿ ಹಾಲಿಗೆ ಒಂದು 3 ಚಮಚದಷ್ಟು ಕಸ್ಟರ್ಡ್ ಪೌಡರ್ ಹಾಕ್ತಾ ಇದ್ದೇನೆ. ಹಾಲಂದರೆ ಇದು ಬಿಸಿ ಮಾಡಿ ಆರಿದ ಹಾಲು. ಒಂದು 2ರಿಂದ 3 ಚಮಚ, ಕ್ವಾಂಟಿಟಿ ಮೇಲೆ. ನಮಗೆ ಇಷ್ಟು ಜನಕ್ಕಾದರೆ ಸಾಕಾಗತ್ತೆ 3 ಚಮಚ. ಒಂದು ಅರ್ಧ ಕಪ್ ಹಾಲಿಗೆ 3 ಚಮಚದಷ್ಟು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ನೆಕ್ಸ್ಟ್ ಒಂದು ತವದಲ್ಲಿ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕ್ಕೊಂಡು ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಕೂಡ ಹಾಕೊಳ್ತಾ ಇದ್ದೇನೆ. ಇನ್ನಿದು ಸಕ್ಕರೆ ನೀರಾಗುವವರೆಗೂ ಇದನ್ನ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರಬಹುದು, ಬಟ್ ಯಾರಾದರೂ ಗೊತ್ತಿಲ್ಲ ಅಂದರೆ ಅವರಿಗೋಸ್ಕರ ಇದನ್ನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಸಕ್ಕರೆ ಕರಗಿದ ಮೇಲೆ ಆಲ್ರೆಡಿ ಆವಾಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಕಸ್ಟರ್ಡ್ ಪೌಡರ್, ಹಾಲಿನ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಅದನ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನ ಮೀಡಿಯಮ್ ಫ್ಲೇಮ್ ಅಥವಾ ಸಣ್ಣ ಉರಿನಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಆವಾಗ ಅದು ಗಟ್ಟಿ ಆಗ್ತಾ ಬರುತ್ತೆ. ನಾವು ಈ ಥರ ಚಮಚದಲ್ಲಿ ಗೆರೆ ಎಳೆದಾಗ ಅದು ನಮ್ಮ ಕೈಯಲ್ಲಿ ಹಿಡಿಬೇಕು. ಅಷ್ಟರವರೆಗೆ ನಾವು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿ ಆಗಲಿಕ್ಕೆ ಬಿಡಬೇಕು. ಹಾಗೆ ಅದರ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನೋಡ್ಬೋದು ನೀವೀಗ, ಗಟ್ಟಿ ಕೂಡ ಆಗಿದೆ. ಅದರ ಕಲರ್ ಒಂಥರ ಬ್ರೌನಿಶ್ ಆಗಿ ರೆಡಿ ಆಗಿದೆ. ಸೊ ಅಷ್ಟರವರೆಗೆ ನಾವು ಆಗಲಿಕ್ಕೆ ಬಿಡಬೇಕು. ಇವಾಗ ಇದು ಗ್ಯಾಸ್ ಆಫ್ ಮಾಡಿ ಒಂದು ಪಾತ್ರೆಯಲ್ಲಿ ನಾನು ಹಾಕಿ ಅದನ್ನು ಒಂದು ನೀರಲ್ಲಿ ಇಟ್ಟಿದ್ದೇನೆ. ಯಾಕಂದರೆ ಸ್ವಲ್ಪ ಬೇಗ ಆರಲಿ ಅಂತ, ಇಲ್ಲಾಂದರೆ ಲೇಟ್ ಆಗತ್ತಲ್ವ, ಅದಕ್ಕೋಸ್ಕರ. ಆರಿದ ಮೇಲೆ ಕಟ್ ಮಾಡ್ಕೊಂಡಿರುವ ಫ್ರೂಟ್ಸ್ ಎಲ್ಲ ಹಾಕಿ ಆಮೇಲೆ ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು ಕೋಲ್ಡ್ ಆಗಲಿಕ್ಕೆ.
ದ್ರಾಕ್ಷಿ ಕಟ್ ಮಾಡ್ತಾ ಇದ್ದೆ ಸಣ್ಣ ಸಣ್ಣದು. ಇವಳು ದೊಡ್ಡ ಜನದಾಗೆ ಬಂದ್ಲು. ಹಾಗೆ ಅಲ್ಲ ಅಂತೆ ದ್ರಾಕ್ಷಿ ಕಟ್ ಮಾಡುದು. ಹಾರ್ಟ್ ಶೇಪ್ ಅಷ್ಟಷ್ಟು ದೊಡ್ಡದು ಮಾಡಿದ್ರೆ ಎಂತ ಅದಿದಾ? ಸಣ್ಣ ಸಣ್ಣದು ಮಾಡಬೇಕು. ಅವಳು ನೋಡಿ ಬಂದ್ಲು, ತಿಂದ್ಲು. ಕಟ್ ಮಾಡಿ, ಆ್ಯಪಲ್ ತಗೊಂಡು ಆ್ಯಪಲ್ ಕಟ್ ಮಾಡು, ಬನಾನ ಕಟ್ ಮಾಡು.
ಒಬ್ಬೊಬ್ರದ್ದು ಒಂದೊಂದು ಕೆಲಸ ಆಗ್ತಾ ಉಂಟು. ಸಲಾಡಿಗೆ ಎಲ್ಲ ಹಾಕಿ ಫ್ರಿಜ್ಜಲ್ಲಿ ಇಡ್ಬೇಕೀಗ.
ಆಯ್ತು, ನಮಗೆ ದಾಳಿಂಬೆ ಒಂದು ತರಲಿಕ್ಕೆ ಮರ್ತೋಯ್ತು. ಆಪಲ್, ಬನಾನ ಮತ್ತೆ ದ್ರಾಕ್ಷಿ ಬೇರೆ ಅದಕ್ಕೆ ಹಾಕ್ಬೇಕೀಗ.
ಅದು ಒಳಗಡೆ ಅಡುಗೆ ಆಗುವಾಗ ಇಲ್ಲಿ ಅಜ್ಜ ತಾತ ಸೇರಿಕೊಂಡು ಯಕ್ಷಗಾನ ಹಾಕೊಂಡು ಇಬ್ಬರು ಯಕ್ಷಗಾನ ಕುಣಿತಾ ಇದ್ದಾರೆ. ನನಗಂತೂ ಈಗ ಅಜ್ಜ ಇದ್ದು ಭಾರಿ ಖುಷಿಯಾಗಿದೆ.
ಅರೆ ಗೈಸ್, ನನ್ನ ಮಗಳು.
ಕೂಡ.
ಇಬ್ರು ಇಲ್ಲ, ಅಪ್ಪ ಇಷ್ಟವ, ಅಮ್ಮ ಇಷ್ಟವ?
ಇಬ್ರು.
ಸ್ವಲ್ಪ ಕೃಷ್ಣ ಆದ್ರೆ ಹೇಳ್ತಾನೆ, ಸ್ವಲ್ಪ 1%, 1% ಅದಿಲ್ಲ, 1% ಅದು ಒಬ್ರಾದ್ರೂ ಇರ್ತದೆ ಸ್ವಲ್ಪ ಆದ್ರೂ. ಹೇಳು.
ಇಬ್ರು ಕೂಡ.
ಇಲ್ಲ.
ಇಲ್ಲ.
ಸ್ವಲ್ಪ ಆದ್ರೂ ಇರ್ತದೆ. ಗುಣನಿಗೆ ಯಾರಿಷ್ಟ? ನೀನು ಸುಳ್ಳು, ಅವಳು ಸುಳ್ಳು ಹೇಳ್ತಿದ್ದಾಳೆ. ಅವಳು ಆಗಷ್ಟೇ ಹೇಳಿದ್ಲು, ಅವಳಿಗೆ ಅಪ್ಪ ಇಷ್ಟ ಅಂತೆ. ಹೇಳ ನೀನು.
ಇಬ್ರು ಕೂಡ.
ಇಲ್ಲ, ಒಂದಿಷ್ಟ ಆದ್ರೂ ಜಾಸ್ತಿ ಇರ್ತದೆ, ಹೇಳು.
ರಡ್ಜನ.
ಅಂದೆ. ಕೃಷ್ಣ, ಕೃಷ್ಣ ಆದ್ರೆ ಹೇಳ್ತಾನೆ ಯಾರಿಷ್ಟ ಅಂತ. ನೆಪ್ಪುಗಂತ ಯಾರಿಷ್ಟ? ಅಮ್ಮ ಇಷ್ಟವಾ, ಅಪ್ಪ ಇಷ್ಟವಾ? ಹ? ಯಾರು? ಹಾ, ಅವನಾದ್ರೆ ಹೇಳ್ತಾನೆ. ಇವಳಿಗೆ ಯಾರು ಸಹ ಇಷ್ಟ ಇಲ್ಲ, ಅವಳಿಗೆ ಎಂತ ಸಹ ಇಲ್ಲ. ಅವಳ <laughs> ಸತ್ಯ ಹೇಳಿದ ಕೃಷ್ಣ. ಮೊಬೈಲ್ ಮಾತ್ರ ಇಷ್ಟ ಅಲ್ಲ ಕೃಷ್ಣ ಅವಳಿಗೆ.
ರಾತ್ರಿ ಸಹ, ರಾತ್ರಿ ತನಕ ಬೆಳಿಗ್ಗೆ ಮೊಬೈಲ್.
ಹೌದು ಹೌದು.
ಈಗ ನೋಡಿ, ನೋಡಿ ಮೊಬೈಲ್ ಮೊಬೈಲ್.
ಒಂದು ಯಕ್ಷಗಾನ ಆಯ್ತು ಅಜ್ಜದ ತಂದು. ಇನ್ನು ಫ್ರೂಟ್ ಸಲಾಡ್ ತಿನ್ನುವನಾ? ಈಗ ಕೋಲ್ಡ್ ಆಗಿರ್ತದಂತ ನೋಡುವ. ನೀ ನೋಡ್ಬೇಡ, ನೀ ನೋಡ್ಬೇಡ ಮಾರಯ್ಯ.
ಅಮ್ಮನಪ್ಪ ಅತ್ತಿ ಯಾವ ಯಾವ ಬರ್ತೀನಿ.
ನಮ್ಮದು ಫ್ರೂಟ್ ಸಲಾಡ್ ರೆಡಿ ಆಗಿದೆ. ಕಸ್ಟರ್ಡ್ ಹಾಕಿ ಮಾಡುದು. ಇನ್ನು ತಿನ್ನುವುದೇ. ತುಂಬ ದಿವಸ ಆಗಲಿಲ್ಲ, ಬಟ್ ಸಾಧಾರಣ ಆಗಿದೆ, ಸಾಕು. ಉಳಿದ್ರೆ ನಾಳೆಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಮುಂಚೆ ಕೈ ತೋರಿಸು. ಇನ್ನು ಎಂತಾದ್ರ ಹೆಸರು, ದಾಳಿಂಬೆ ಹಾಕಿದ್ರೆ ಇನ್ನು ಚೆಂದ ಆಗ್ತಿತ್ತು. ದಾಳಿಂಬೆ ಹಾಕಲಿಲ್ಲ. ನೈಸ್. ಕೃಷ್ಣನಿಗೆ ನನ್ನ ಚೂರು ಕೋಲ್ಡ್ ಹೊಡಿತು ನದ. ತಿನ್ನುವ, ಖುಷಿ ಆಗ್ತದೆ. ಕೋಲ್ಡ್ ಆಗಿದೆ. ಸರಿ ಆಯ್ತು ಎಲ್ರಿಗೂ. ಒಂದು
5, 6, 7 ಜನಕ್ಕೂ ಸರಿ ಉಂಟು. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ, ಸಿಂಪಲ್. ಇವತ್ತು ಫುಲ್ ರೆಸಿಪಿದೇ ಆಯಿತು. ಇನ್ನು ನಾಳೆ ನನಗೆ ಡಿ ಮಾರ್ಟಿಗೆ ಹೋಗೋಣ ಹೋಗೋಣ ಅಂತ ಇದ್ದಾಳೆ. ನನಗೆ ಸತ್ಯ ಹುಷಾರಿಲ್ಲ, ನಾನು ಬರುದಿಲ್ಲ ಅಂತ ಹೇಳ್ತಾ ಇದ್ದೇನೆ. ಬಟ್ ಅವಳು ಕೇಳುದಿಲ್ಲ, ನೋಡಬೇಕು. ಆದರೆ ಅವರನ್ನೇ ಕಳಿಸುದು. ಆದರೂ ಹೋಗುದು ನಾನು ಗೊತ್ತಿಲ್ಲ. ಬಟ್ ಇವತ್ತಿದು ಇದುಂಟಲ್ಲ ಫ್ರೂಟ್ ಸಲಾಡ್, ಸಖತ್ತಾಗಿತ್ತು ಮಾತ್ರ, ಟೇಸ್ಟಿ ಆಗಿತ್ತು. ಮಕ್ಕಳೆಲ್ಲ ಟಿವಿ ನೋಡ್ತಾ ಇದ್ದಾರೆ. ಗುಣ ಕೂಡ ಇದ್ದಾಳಲ್ಲ, ಹಾಗೆ ಎಲ್ಲ ಒಟ್ಟಿಗೆ ಸೇರಿ ಟಿವಿ ನೋಡ್ತಾ ಇದ್ದಾರೆ. ಕೃಷ್ಣನಿಗಂತೂ ಫುಲ್ ಖುಷಿ, ಗುಣ ಬಂದ್ರು. ಅವಳ ಜೊತೆ ಆಟ ಆಡ್ತಿರ್ತಾನೆ, ಗಲಾಟೆ ಮಾಡ್ತಾ ಇಲ್ಲ. ಅವನಿಗೆ ಯಾರಾದ್ರೂ ಕೂಡ ಆಗ್ತದೆ, ಗಲಾಟೆ ಮಾಡ್ತಿರ್ತಾನೆ ಹೀಗೆ ಪ್ರೀತಿಯಿಂದ. ಓಕೆ, ಇವತ್ತಿನ ವ್ಲಾಗ್ ಸಣ್ಣ ವ್ಲಾಗ್ ಅನ್ಸತ್ತೆ, ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್.